ವೇದಿಕೆಯಲ್ಲಿ ಈ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಮಾನವೀಯ ಸ್ನೇಹಿತ ಸ್ನೇಹಿತರ ಒಕ್ಕೂಟದ ಎಲ್ಲ ಅಡ್ಮಿನ್ ಸ್ಥಾಪಕರೇ, ಸದಸ್ಯರುಗಳೇ, ನಾನು ಇದರ ಬಗ್ಗೆ ಹೇಗೆ ಮುಂದುವರಿಸಬೇಕಂತ, ಈ ಒಕ್ಕೂಟದ ಬಗ್ಗೆ ಹೇಗೆ ಮುಂದುವರಿಸಬೇಕಂತ ಹೇಳಬೇಕಾದ್ರೆ, ನಾನು ಫಸ್ಟು ಇದರಲ್ಲಿ ನಾನು ಹೇಗೆ ಈ ಮಾನವೀಯ ಸ್ನೇಹಿತರ ಒಕ್ಕೂಟದ ಬಗ್ಗೆ ನಾನು ಹೇಗೆ ಫಸ್ಟ್ ತಿಳ್ಕೊಂಡೆ ಅಂತ ಹೇಳಬೇಕಾಗುತ್ತೆ. ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಚೆನ್ನಯ್ಯನಕೋಟೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ ಸುಮಾರು ಒಂದು ನಾಲ್ಕು ವರ್ಷದಿಂದ. ಮುಂಚೆ ನಾನು ಕೇರಳದಲ್ಲಿದ್ದೆ, ಇಪ್ಪತ್ನಾಲ್ಕು ವರ್ಷ ಅಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಸೊ ಈ ಮಾನವೀಯ ಸ್ನೇಹಿತರ ಒಕ್ಕೂಟದ ಒಬ್ಬರು ಸದಸ್ಯರು ನನ್ನನ್ನು ಪರಿಚಯ ಮಾಡಿಸಿದ್ರು. ಈ ಥರ ಒಂದು ವಾಟ್ಸಪ್ಪಲ್ಲಿ ಗ್ರೂಪ್ ಇದೆ, ಒಂದು ಸಮಾಜ ಕಲ್ಯಾಣ, ಒಂದು ದುರ್ಬಲರಿಗೆ ಆಗಲಿ ಆರೋಗ್ಯ, ಶಿಕ್ಷಣ ಮತ್ತು ಆಹಾರದ ಒಂದು ಅವಶ್ಯಕತೆ ಇದ್ದವರಿಗೆ ಮಾನವೀಯ ದೃಷ್ಟಿಯಿಂದ ಎಲ್ಲ ಸಹಾಯ ಮಾಡುವಂಥ ಒಂದು ಸಂಸ್ಥೆ ಇದು ಅಂತ ಕೇಳ್ಬಿಟ್ಟೆ. ಸೊ ಹಾಗಾಗಿ ನಾನು ಎರಡನೇ ವಿಚಾರ ಮಾಡದೆ ಇದರಲ್ಲಿ ಸದಸ್ಯನಾಗಿದ್ದೀನಿ. ಇವತ್ತಿನ ಸಮಾರಂಭ ಸಮಾರಂಭಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ನನ್ನನ್ನು ಆಮಂತ್ರಿಸಿದ್ದಾರೆ. ನಾನು ಮುಖ್ಯ ಅತಿಥಿ ಅನ್ನೋದಕ್ಕಿಂತ ನಾನು ಇದರಲ್ಲಿ ಸಕ್ರಿಯ ಸದಸ್ಯನ ಅನ್ನೋದಕ್ಕೆ ಹೇಳ ಇಷ್ಟಪಡ್ತೀನಿ. ಈ ಒಂದು ಮಾನವೀಯ ಸ್ನೇಹಿತರ ಒಕ್ಕೂಟ ಅನ್ನೋದೊಂದು ನನಗೆ ಫಸ್ಟ್ ಟೈಮ್. ನಾವು ಸುಮಾರು ಸಮಾಜ ಸ ಕಲ್ಯಾಣ, ಸಮಾಜ ಸೇವಕ ಸೇವೆ ಮಾಡುವಂಥ ಸುಮಾರು ಸಂಸ್ಥೆಗಳು, ಒಕ್ಕೂಟಗಳಿದ್ದಾವೆ. ಬಟ್ ಇದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್, ಒಂದು ವ್ಯತ್ಯಸ್ತವಾದ ಒಂದು ಒಕ್ಕೂಟ. ಒಂದು ವಾಟ್ಸಪ್ ಎಂಟು ವರ್ಷದ ಮುಂಚೆ ಎಂಟು ವರ್ಷದ ಮುಂಚೆ ಒಂದು ವಾಟ್ಸಪ್ ಗ್ರೂಪದಲ್ಲಿ ಸೌಹಾರ್ದ ಗ್ರೂಪ್ ಅಂತ ಒಂದು ಏನು ಸ್ಟಾರ್ಟ್ ಮಾಡಿ ಅದನ್ನು ಈ ಮಟ್ಟಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಂಡು ಬಂದಿದ್ದಾರಲ್ಲೇ, ಬ ಬಂದಿದ್ದ ಬಂದಿದ್ದ ಎಲ್ಲ ಒಂದು ಅಡ್ಮಿನ್ ಸ್ಥಾಪಕರಿಗಾಗಲಿ, ಅಡ್ಮಿನ್ಗಳಿಗಾಗಲಿ, ಎಲ್ಲ ಸದಸ್ಯರುಗಳಾಗಲಿ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗ್ರೂಪಲ್ಲಿ ಕ್ರಮೇಣಕ್ಕೆ ನಾನು ಇಲ್ಲಿ ಜಾಯಿನ್ ಆದಮೇಲೆ ಗ್ರೂಪಲ್ಲಿ ಜ ಒಂದೊಂದು ವಿಷಯಗಳು ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಈ ಒಂದು ಒಕ್ಕೂಟದಲ್ಲಿ ಸಾಹಿತಿಗಳಿದ್ದಾರೆ, ನಮ್ಮ ಎಂ ಇ ಮೊಹಮ್ಮದ್ ಸರ್, ತುಂಬ ಖುಷಿ ಆಗುತ್ತೆ. ಇಂತಿಂಥ ಒಂದು ಮೇರು ವ್ಯಕ್ತಿಗಳು ಒಂದು ಅವರು ಎಲೆ ಮರೆ ಕಾಯಿ ಅಂತ ಇದ್ದಂಗೆ ಅವರು. ಅವರೇ ನಾವು ಈಗ ಹತ್ರ ಹೋಗಿ ಅವರನ್ನು ಡಿ ಡೆಪ್ತಾಗಿ ನಾವು ಅದನ್ನು ಅವರನ್ನು ನಾವು ಅಧ್ಯಯನ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟೊಂದು ಅಗಾಧ ಒಂದು ಜ್ಞಾನ, ಒಂದು ಸಾಹಿತ್ಯ ಇದೆಲ್ಲ ಇದೆ. ಅದರ ಅದಕ್ಕಿಂತ ಮೇಲಾಗಿ ಒಂದು ಸಮಾಜ ಸೇವೆ, ಮಾನವೀಯ ಒಂದು ಒಂದು ದೃಷ್ಟಿಯಿಂದ ಸಮಾಜ ಸೇವೆ ಮಾಡುವಂಥ ಗುಣ ಹೊಂದಿದವರಿದ್ದಾರೆ. ಅದ್ರ ಜೊತೆ ಎಲ್ಲ ಅಡ್ಮಿನ್ಗಳಾಗಲಿ, ಎಲ್ಲ ಸದಸ್ಯರುಗಳಾಗಲಿ ಈ ಥರ ಒಂದು ಸೇವೆ ಮಾಡಲು ಬದ್ಧರಿದ್ದಾರೆ ಅಂತ ಗೊತ್ತಾಯಿತು. ಇದರಲ್ಲಿ ಸಾಹಿತಿಗಳಾಗಲಿ, ವಕೀಲರಾಗಲಿ, ಪೊಲೀಸರು, ಪೊಲೀಸ್ ಡಿಪಾರ್ಟ್ಮೆಂಟು, ನರ್ಸಿಂಗ್ ಆಫೀಸರ್ಸ್ ಇದ್ದಾರೆ, ಡಾಕ್ಟರ್ಸು ನನ್ನನ್ನು ಸೇರಿಕೊಂಡು, ಆಮೇಲೆ ರೈತರು, ಮತ್ತು ಎಲ್ಲ ಇದರ ಉದ್ಯಮ ಉದ್ಯಮಿ ಎಲ್ಲ ರಂಗದ ಉದ್ಯಮಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸಿ, ಮತ್ತು ನಮ್ಮ ಸೈನಿಕರಿದ್ದಾರೆ, ನಿವೃತ್ತಿ ಹೊಂದಿದ ಸೈನಿಕರು ಇದ್ದಾರೆ. ತುಂಬ ಸಂತೋಷ ಆಗುತ್ತೆ. ನಾನು ನಾನು ಅನ್ಕೊಂತೀನಿ, ಇದು ಈ ಒಂದು ಮಾನವೀಯ ಸ್ನೇಹಿತರ ಒಕ್ಕೂಟ ಇಷ್ಟಕ್ಕೆ ಇದೇ ಒಂದು ಈಗೇನು ಇಷ್ಟು ಸೇವೆಯನ್ನು ಮಾಡ್ಕೊತ ಬಂದಿದ್ದೆವು, ಇಷ್ಟಕ್ಕೆ ಪರಿಮಿತ ಆಗಬಾರ್ದು. ಇನ್ನೂ ಇನ್ನೂ ಸಾಕಷ್ಟು ಸುಧಾರಣೆಯಾಗಿ ನನ್ನ ಒಂದು ವೈಯಕ್ತಿಕ ವಿಚಾರದ ಪ್ರಕಾರ ಯಾವ್ಯಾವ ಒಂದು ವೃತ್ತಿ ಇದರಿಂದ ಇದರಿಂದ ಬಂದಿದ್ದಾರೆ, ಬ್ಯಾಕ್ಗ್ರೌಂಡ್ದಿಂದ ಬಂದಿದ್ದಾರೆ, ಆಯಾ ಅವರವರ ಒಂದು ಇದಕ್ಕೆ.